ನಮಸ್ಕಾರ. YouTube ಚಾನೆಲ್ Magical Media 279 ನಾನು ರೂಪಶ್ರೀ ಮಾತಾಡ್ತಾ ಇರೋದು. ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗುತ್ತೆ ಅಂತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. Okay Baba, fulfilment card. Okay, so ಸದ್ಯದಲ್ಲೇ, ಓಕೆ, ಸದ್ಯದಲ್ಲೇ ಯಾರದ್ದೋ ಲೈಫಲ್ಲಿ ಒಂದು ಫುಲ್ಫಿಲ್ಲಿಂಗ್, ಯಶಸ್ವಿಯಾಗಿ ಸಮಾಧಾನಕರವಾಗಿರುವಂಥ ಒಂದು ಟೈಮ್ ಲೈನ್ ಬರ್ತಿದೆ ಒಬ್ರ ಲೈಫಲ್ಲಿ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಓಕೆ ಓಕೆ, ನೋಡೋಣ ಇನ್ನೇನು ಹೇಳ್ತಾರೆ ಅಂತ. ಸೊ ಸದ್ಯದಲ್ಲೇ, shortly ಅಂದ್ಕೊಳ್ಳಿ, ಓಕೆನಾ? What is Baba? The Emperor. ತುಂಬ ಹಾರ್ಡ್ಶಿಪ್ಸ್ ಫೇಸ್ ಮಾಡಿದ್ರಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಎಂತೆಂಥ ಪರಿಸ್ಥಿತಿಗಳನ್ನ ಎದುರಿಸಿ, ಇದು ನಿಮ್ಮದೇ ಎನರ್ಜಿ. ಅಂದರೆ ಇದು Emperor ಅಂದರೆ ಏನು ಗೊತ್ತಾ? ಇದು ಎಲ್ಲ ಕಿಂಗ್ಗಳ ಮಿಲನ. ಇದು king of wands, king of cups, king of pentacles, king of swords ಎಲ್ಲ. ಸೊ ಎಲ್ಲ ಥರ ತೊಂದರೆಗಳನ್ನ ಫೇಸ್ ಮಾಡಿ, ಚಾಲೆಂಜಸ್ನ ಫೇಸ್ ಮಾಡಿ ಇವಾಗ Emperor ಥರ ನಿಂತಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಓಕೆ, ವಾವ್, ಸೋಲಿಲ್ಲ ನೀವು, ಆಯಿತಾ? ಏನೇ ತೊಂದರೆ ಬರಲಿ, ಏನೇ ಅವಮಾನ ಆಗಲಿ, ಏನೇ ಬೇಜಾರಾಗಲಿ, ಎಲ್ಲ ಥರ ಚಾಲೆಂಜಸ್ನ ಮೀರಿ ಮನಸ್ಥೈರ್ಯ ಕೆಡದೆ, ಲೈಕ್ ಒಂಥರ ಎಷ್ಟು ನಂಬಿಕೆ, ದೇವ್ರ ಮೇಲೆ ನಂಬಿಕೆನೂ, ಓಕೆನಾ? ಸೊ ಅದು ಜೊತೆಗೆ ಅಷ್ಟೇ ಧೈರ್ಯದಿಂದ ಫೇಸ್ ಮಾಡಿ ಮುಂದೆ ಬಂದಿದ್ದೀರಾ, ಈಗ Emperor ಥರ ನಿಂತಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. Hi Emperor, how are you? <laughs> Okay, ನೋಡೋಣ ಇವಾಗ ನೆಕ್ಸ್ಟ್ ಇನ್ನೇನು ಹೇಳ್ತಾರೆ. Wow, this is wonderful energy, beautiful.
ನೋಡಿ, ದುಡ್ಡು ಕಾಸಿನ ವಿಚಾರದಲ್ಲಿ ಎಷ್ಟು challenges ಫೇಸ್ ಮಾಡಿದ್ದೀರಾ. ಸೆಕೆಂಡ್, ಎಮೋಷನಲ್ ಪ್ರಾಬ್ಲಮ್ಸ್ ಬಂತು, ಅದನ್ನು ಫೇಸ್ ಮಾಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಎಮೋಷನಲಿ ತುಂಬ ಪ್ರಾಬ್ಲಮ್ಸ್, ಓಕೆನಾ? ಅಂದರೆ ಎಂತೆಂಥ ಸಿಚುಯೇಷನ್ಸ್ ಬಂದರೂ ಅದನ್ನೆಲ್ಲ ಮೀರಿ ಬಂದ್ರಿ. ಜೊತೆಗೆ ಸೋರ್ಟ್ಸ್ ಅಂತಂದರೆ ಲೈಕ್ ವಿಪರೀತ ಮಾತು ಕೇಳಬೇಕಾಯ್ತು, ಅಥವಾ ಏನೋ ಒಂದು ವಿಷಯಗಳೆಲ್ಲ ಕೇಳಬೇಕಾಯ್ತು ನಿಮ್ಮ ಲೈಫಲ್ಲಿ, ಕೇಳಬಾರ್ದು ಆ ಥರ ವಿಷಯಗಳು ಕೇಳಿದ್ರಿ, ಅನ್ನಿಸ್ಕೋಬಾರ್ದು ಜನಗಳ ಹತ್ರ, ಅನ್ನೆಸೆಸರಿ ಮಾತು ಕೇಳಿದ್ರಿ, ಏನೂ ಮಾಡ್ದೇನೆ ನೀವು ಮಾತು ಕೇಳಿದ್ರಿ ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ. ವಾಂಡ್ಸ್, ಕಿಂಗ್ ಆಫ್ ವಾಂಡ್ಸ್ ಅಂದರೆ ಲೈಕ್ ಎಂಥ ಕಷ್ಟದ ಪರಿಸ್ಥಿತಿ ಅಂದರೆ ಅಷ್ಟು ಕೆಲಸ ಮಾಡಿದ್ದೀರಾ, ಅಷ್ಟು ಅನುಭವಿಸ್ಬಿಟ್ಟಿದ್ದೀರಾ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಅಷ್ಟು ಮಾಡಿ ಲೈಕ್ ಇವಾಗ Emperor ಥರ ನಿಂತಿದ್ದೀರಾ. Wow, beautiful beautiful energy. What else Baba? ಇದು ವಿಶ್ ಫುಲ್ಫಿಲ್ಮೆಂಟು ಆಯಿತಾ? 9 of cups, 9 of pentacles, 9 9. ನಾ ಹೇಳಿದೆ ಅಲ್ವಾ, ಮುಗೀತು, ಇನ್ನೇನು ಎಂಡಿಗೆ ಬಂದಿದೆ, ಇನ್ನೇನಿಲ್ಲ. ಸೊ ನಿಮಗೆ ಡಿವೈನ್ ಕಡೆಯಿಂದ ಒಂದು ಗಿಫ್ಟ್ ಕೂಡ ಸಿಗುತ್ತೆ, ಲೈಕ್ ಅಂದರೆ ಬ್ಲೆಸ್ಸಿಂಗ್ಸ್, ಓಕೆ. ಸೊ ಯಾವ ರೂಪದಲ್ಲಾದರೂ ಇರ್ಬೋದು ಅದು. ನಾ ಹೇಳಿದಲ್ಲ, ವೆರಿ ಫುಲ್ಫಿಲ್ಲಿಂಗ್ ಲೈಫ್ ಬರ್ತಾ ಇದೆ ನೆಕ್ಸ್ಟ್ ಅಂತ. ಸೊ ನಾನು ಹೇಳೋದೇನೆಂದರೆ ಲೈಕ್ ಈಗ ಇಲ್ಲಿ ತನಕ ನೀವೇನು ಪ್ರಾಬ್ಲಮ್ ಅನುಭವಿಸಿದ್ರಿ, ಇಟ್ಸ್ ಎಂಡಿಗೆ ಬರ್ತಾ ಇದೆ, ಅರ್ಥ ಆಯ್ತಾ? ಸೊ ನೆಕ್ಸ್ಟ್ ಏನಿದ್ರೂ ಹೊಸ ಚಾಪ್ಟರ್, ಹೊಸ ಲೈಫ್ ಶುರು ಆಗ್ತಾ ಇದೆ. ಬಟ್ ದುಡ್ಡು ವಿಷಯದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಿ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ದುಡ್ಡು ವಿಷಯದಲ್ಲೂ. ಆಮೇಲೆ ಇದು ಪೆಂಟಿಕಲ್ಸ್ ಅಂದರೆ ಇದು ಅರ್ತ್ ಎಲಿಮೆಂಟ್, ಓಕೆನಾ? ಪೆಂಟಿಕಲ್ಸ್ ಅಂದರೆ ಅರ್ತ್ ಎಲಿಮೆಂಟ್, ಮನಿ. ಸೊ ನಿಮ್ಮ ಎಮೋಷನ್ಸ್ನು ಕೂಡ ನೀವು ಅಷ್ಟೇ ಹುಷಾರಾಗಿರಿ ಅಂತ ಫಸ್ಟ್ ಹೇಳ್ತಾ ಇದ್ದಾರೆ, ಆಯಿತಾ? ದುಡ್ಡು ಕಾಸು ವಿಚಾರದಲ್ಲಿ ಚೇಂಜಸ್ ಬರ್ತಾ ಇದೆ. ಫಸ್ಟ್ ಆಫ್ ಆಲ್ ನೋಡಿ, 9 9 ಕಾರ್ಡ್ ಬಂದಿರೋದು, end of all problems, starting of new life, okay. So abundant life, ಅದು ಬರೀ ಲೈಫ್ ಅಲ್ಲ, next life chapter, next chapter is abundant.
ಖುಷಿ ಅಂದರೆ ಯಾವ ಥರ ಜಾಯ್ಫುಲ್ ಲೈಫು, ದುಡ್ಡಿನ ಸುರಿಮಳೆ, ಇಲ್ಲಿ ಎಂಜಾಯ್ ಮಾಡ್ತೀರಾ Emperor ಥರ, ಆಯಿತಾ? ಆ ಥರ ಲೈಫ್ ಇರುತ್ತೆ. Super life. But ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ದುಡ್ಡು ಇದರಲ್ಲಿ ತುಂಬ ಮತ್ತೆ ನಂಬಕ್ಕೆ ಹೋಗ್ಕೂಡ್ದು, ಅಥವಾ ಎಮೋಷನಲಿ ಬೌಂಡ್ರೀಸ್ ಹಾಕು ಅಂತ ಹೇಳ್ತಾ ಇದ್ದಾರಪ್ಪ. ಬೌಂಡ್ರೀಸ್, ಓಕೆ, ಬೌಂಡ್ರೀಸ್ ಹಾಕಿ ಅಂತ ಹೇಳ್ತಾ ಇದ್ದಾರೆ. Fine. Yes Baba, what else? Okay, ಇಲ್ಲಿ ಇನ್ನೊಂದು ಹೇಳ್ತಾ ಇದ್ದಾರೆ, ನಿಮ್ಮ ಸ್ಪಿರಿಟ್ ಗೈಡ್ ಇದೆ, ಇಲ್ಲೊಂದು ಬರ್ಡ್ ಇದೆ ಗೊತ್ತಾ? ಬ್ಲೆಸ್ ಮಾಡ್ತಾ ಇದ್ದಾರಂತೆ ನಿಮಗೆ, ನೋಡ್ತಾ ಇದ್ದಾರೆ, ಬ್ಲೆಸ್ ಮಾಡ್ತಿದ್ದಾರಂತೆ, <laughs> ನಿಮ್ಮ ಗೈಡ್ ಆಗಿದ್ದಾರಂತೆ. ಅಂದರೆ ನಿಮ್ಮ ಹತ್ರ ಪೆಟ್ಟಿರ್ಬೋದು, ಇವಾಗಿಲ್ಲ, ಆಯ್ತಾ, ಅರ್ಥ ಆಯ್ತಾ? ಸೊ ಅದು ಕೂಡ ನಿಮಗೆ ಬ್ಲೆಸ್ ಮಾಡ್ತಾ ಇದೆಯಂತೆ, ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದೆಯಂತೆ. ಸೊ ಬೌಂಡ್ರಿ ಹಾಕು ಅಂತ ಹೇಳ್ತಾ ಇದ್ದಾರೆ. Beautiful energy. What is Baba? ಇಷ್ಟು ದಿವಸ ನೀವೇನು ಒಂಟಿಯಾಗಿ ಕೆಲಸ ಮಾಡ್ತಾ ಇದ್ರಿ ಅಥವಾ ಈ ಚಾಲೆಂಜಸ್ನೆಲ್ಲ ಫೇಸ್ ಮಾಡಿದ್ರಿ, ಈ ಮಾಡಿದ್ರಿಂದ ನಿಮ್ಮ ಸ್ಪಿರಿಚುವಲ್ ಲೈಫ್ ಕೂಡ ಚೇಂಜ್ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸ್ಪಿರಿಚುವಲ್ಲಿನೂ ಚೇಂಜಸ್ ಬರ್ತಾ ಇದೆ ನಿಮ್ಮ ಲೈಫಲ್ಲಿ ಅಂತ. ಓಕೆ, ನಾ ಹೇಳಿದೆ ಅಲ್ವಾ, ದೇವರು ಡಿವೈನ್ ಕೊಡ್ತಾ ಇದ್ದಾರೆ ನಿಮಗೆ ಫುಲ್ಫಿಲ್ಮೆಂಟ್ ಹೆಂಗೋ ಯಾವುದೋ ಒಂದು ರೂಪದಲ್ಲಿ ಅಂತ. ನಿಮ್ಮ ಸ್ಪಿರಿಚುವಲ್ ಲೈಫಲ್ಲೂ ನಿಮಗೆ ಗಿಫ್ಟ್ ಕೊಡ್ತಾ ಇದ್ದಾರಂತೆ. ಅಂದರೆ ಸಮ್ ಬ್ಲೆಸ್ಸಿಂಗ್ ಇರುತ್ತೆ. ಬ್ಯೂಟಿಫುಲ್. What else Baba? <laughs> ಓ ನೋಡಿ, ಮೂರು ಮೂರು ಕಾರ್ಡ್ ಬಂದ್ಬಿಡ್ತು, ಅದೇ ತೆಗಿತಾ ಇದ್ದೀನಿ. So 4 of wands, 1111 portal open ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಹೊಸ ಜೀವನಕ್ಕೆ welcome, ಹೊಸ ಲೈಫ್. 9 ಅಗೇನ್ 9. ನಾ ಹೇಳಿದೆ ಅಲ್ವಾ, ಕಂಪ್ಲೀಷನ್ 999 ಬಂದಿದೆ. ಎಂಥ ಫುಲ್ಫಿಲ್ಲಿಂಗ್ ಲೈಫ್ ಅಂತಂದರೆ ದುಡ್ಡಿನ ಸುರಿಮಳೆ, ಓಕೆನಾ? And power, with power, Emperor card ಇದು. ಹಾಂ, ಜೊತೆಗೆ 9 ಆಫ್ ವಾಂಡ್ಸ್. ನಾ ಹೇಳಿದ್ನಲ್ಲ ಎಲ್ಲ ಕಂಪ್ಲೀಟ್ ಆಗ್ತಾ ಇದೆ ಅಂತ. ಇಷ್ಟು ದಿವಸ ನೀವೇನು ಅನುಭವಿಸಿದ್ರಿ, ನಿಮ್ದು ಏನು challenges ಫೇಸ್ ಮಾಡಿ ಬಂದ್ರಿ, ಕ್ಲೋಸ್. ಇನ್ನೇನಿದ್ರೂ ನ್ಯೂ ಲೈಫ್. ಸೊ ಇದೇನು ಇಷ್ಟು ಒಬ್ಬರೇ ನೀವು ಏನು ಸಹಿಸ್ಕೊಂಡು ಬಂದ್ರಿ, ಅವಮಾನ ಇರ್ಬೋದು, ಬೇಜಾರಾಗಿರ್ಬೋದು, ಅಥವಾ ಗ್ರೀಫ್ ಅಂತ ಇದು ಅಂದರೆ ಯಾರನ್ನೋ ಕಳ್ಕೊಂಡಿದ್ದು ನೋವು ಏನಿತ್ತು ಇಲ್ಲಿ ತೋರಿಸ್ತಾ ಇರೋದು, ನಾನು ಹೇಳ್ತಾ ಇರೋದು. ಸೊ ಅದು ಕೂಡ ಅದು ಕೂಡ ಗಾಡ್ ಹ್ಯಾಸ್ ರೆಕಗ್ನೈಸ್ಡ್. ಅಂದರೆ ನೀವು ಏನು ಅನುಭವಿಸಿದ್ರಿ, ಯಾವ ಗ್ರೀಫ್ ಅಂತಾನೆ ಬರ್ತಾ ಇದೆ ಇಲ್ಲಿ. ಅಂದರೆ one of your loved one passed away, okay, passed out loved one, ಅವ್ರಿಗೋಸ್ಕರ ನೀವೇನು ದುಃಖ ಪಟ್ರಿ, ನೀವೇನು ಅನುಭವಿಸಿದ್ರಿ, ಸೊ ಎಲ್ಲ ದೇವ್ರು ನೋಡಿದ್ದಾರೆ ಅಂತ ಹೇಳ್ತಾ ಇದಾರಪ್ಪ. ಓಕೆನಾ? ಓಕೆ, what is ಬಾಬಾ? ಓಹೋ, Knight of Wands. So spirit guide ನನಗಿಲ್ಲಿ ಕಾಣ್ತಾ ಇರೋದು. ನಿಮ್ಮನ್ನು ಯಾವ ಥರ ಪ್ರೊಟೆಕ್ಟ್ ಮಾಡಿದ್ದಾರೆ ನಾ ಹೇಳಿದೆ ಗೊತ್ತಾ, ಸ್ಪಿರಿಚುವಲಲ್ಲಿ ನಿಮಗೆ ಬ್ಲೆಸ್ ಮಾಡ್ತಿದ್ದಾರೆ ಅಂತ. ವಾಂಡ್ ಎನರ್ಜಿ ಬರ್ತಾ ಇದೆ. ಸೊ ಸ್ಪಿರಿಚುವಲಿ ಲೈಕ್ ನಿಮಗೊಂದು ಬ್ಯೂಟಿಫುಲ್ ಹೆಲ್ಪ್ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಗೊತ್ತಿರಲ್ಲ, ಗೊತ್ತಾಗಲ್ಲ, ಬಟ್ ಡಿವೈನ್ ಹೆಲ್ಪ್ ಮಾಡ್ತಾ ಇದ್ದಾರೆ ನಿಮಗೆ. ಯಾವ ಥರ ನೀವೇ ನೋಡೋರಂತೆ, ಆಯಿತಾ? ಓಕೆ, what is, ಓ ಹೋ ಹೋ ಹೋ, so pentacles, five of pentacles. So ಇಲ್ಲೇನಾಯಿತು, ಇಲ್ಲಿ ಒನ್ ಟೈಮ್ ಇತ್ತು ಅಂತ ತೋರಿಸ್ತಾ ಇದ್ದಾರೆ. ಯಾವ ಥರ ಅಂತಂದರೆ ನಿಮಗೆ ಓಕೆ, ಇದು ಎಲ್ಲಿ ಬಂದಿದೆ ಅಂತಂದರೆ ಇದು 11 11, ಫೋರ್ ಆಫ್ ವಾಂಡ್ಸ್ ಕೆಳಗೆ ಬಂದಿದೆ ಇದು, ಫೈವ್ ಆಫ್ ಪೆಂಟಿಕಲ್ಸ್. ಸೊ ಮನೆ ನಿಮ್ಮ ಮನೆಯಿಂದ ನಿಮಗೆ ಫೈವ್ ಆಫ್ ಪೆಂಟಿಕಲ್ಸ್ ಅಂತಂದರೆ ನಿಮಗೆ ಲೈಫ್ ಒಂಥರ ಲಾಸಲ್ಲಿರಬೇಕು, ನೀವು ಪೇಯ್ನಲ್ಲಿರಬೇಕು, ದುಃಖದಲ್ಲಿರಬೇಕು, ಆಯಿತಾ? ಆ ಥರ ಬಯಸಿದ್ದು. ಬಟ್ ಡಿವೈನ್ ಮುಂದೆ ಏನೂ ನಡೆಯಲ್ವಲ್ಲ, ಯಾರು ಏನು ಬಯಸಿದ್ರು ಏನೂ ನಡೆಯೋದಿಲ್ಲ, ಆಯಿತಾ? ಸೊ ಇಲ್ಲೇನು ಹೇಳ್ತಾರೆ, ನೈಟ್ ಆಫ್ ಇದು ಸೋರ್ಡ್ಸ್. ಓಕೆ, ಗಿಫ್ಟ್ ಕೊಡ್ತಿದ್ದಾರೆ ಅಂತ ಹೇಳಿದೆ ಅಲ್ವಾ, ನೋಡ್ತಾ ಇರಿ. ಡಿವೈನ್ ಗಿಫ್ಟ್ ಯಾವ ಥರ ಇರುತ್ತೆ ಅಂದರೆ ಸಡನ್ನಾಗಿ ಬರುತ್ತೆ ನಿಮಗೆ. ಇನ್ಫಾರ್ಮೇಷನ್, ಮೆಸೇಜ್ ಏನಾದರೂ ಇರ್ಬೋದು, like wonderful message, don't worry. ನಿಮ್ಮನ್ನ ಇಲ್ಲಿ ಕೂರಿಸ್ಬೇಕಲ್ಲ, Emperor ಆಗೋಗಿದ್ದೀರಾ ಇವಾಗ ಆಗ್ಲೇ. ಸೊ ನಿಮಗೆ ಫುಲ್ಫಿಲ್ಲಿಂಗ್ ಆಗಬೇಕಲ್ಲ, ಲೈಫ್ ಫುಲ್ಫಿಲ್ಲಿಂಗ್. ಎಷ್ಟು ಸಮಾಧಾನ ಅಂದರೆ ವಾವ್, ಈ ಥರನೂ ಇರುತ್ತಾ ಲೈಫಲ್ಲಿ ಅಂತ ನೀವು ಅಂದ್ಕೊಂಡೇ ಇರಲ್ಲ, ಆ ಥರ ಅಂತ ಹೇಳ್ತಿದ್ದಾರೆ. ನೈನ್ ಆಫ್ ಪೆಂಟಿಕಲ್ಸು, ಇದು ದುಡ್ಡಿನ ಸುರಿಮಳೆ. ಓಕೆ, ಟೆನ್ ಆಫ್ ಪೆಂಟಿಕಲ್ಸ್ ಬರುತ್ತಾ ನೋಡೋಣ ಇರಿ. ಲೈಫ್ ಲಾಂಗ್ ಜನ್ರೇಷನಲ್ ವೆಲ್ತು ಅನ್ನೋ ಥರ ತೋರಿಸ್ತಾರಂತ, ಯಾಕೆಂದರೆ ಇದು ಬರ್ತಾ ಇರೋದು ಬ್ಯೂಟಿಫುಲ್ ಎನರ್ಜಿ. ಓಕೆ, ನೋಡೋಣ. ಓಕೆ, ಇಲ್ಲೇನಂದರೆ ಅದೇ ನಿಮ್ಗೇನೇನು ಪ್ರಾಬ್ಲಮ್ ಕ್ರಿಯೇಟ್ ಮಾಡಿದ್ರು ಎಲ್ಲ, ಸೊ ಅದು ಏನೂ ವರ್ಕೌಟ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಓಕೆ, what is Baba? Protection ಇತ್ತಲ್ಲ, ಲೈಫ್, ಹೊಸ ಲೈಫ್. ನೋಡಿ, ನಾನು ಈಗಿನೂ ಹೇಳಿದೆ ಹೊಸ ಲೈಫು, ಹೊಸ ಇದು ಅಂತ. ಫುಲ್ ನ್ಯೂ ಜರ್ನಿ ಶುರು ಆಗ್ತಾ ಇದೆ. Enjoy emperors, enjoy. Okay, moon. ಇನ್ ಮುಂದೆ ಲೈಫಲ್ಲಿ ಯಾವುದೇ ಥರ sorrow, ತೊಂದರೆ, ನೋವು ಹತ್ರಕ್ಕೂ ಸುಳಿಯಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಹೆಂಗೆ ಅಂದರೆ ಇಲ್ಲಿ ಇದು ನೈಟ್ ಆಫ್ ವಾಂಡ್ಸ್ ಕೆಳಗೆ ಬಂದಿದೆ. ನಿಮಗೆ ನಿಮ್ಮ ಸ್ಪಿರಿಟ್ ಗೈಡ್, ನಿಮ್ಮ ಗಾಡ್, ಗಾಡೆಸ್, ಏಂಜಲ್ ನಿಮಗೆ ಎಷ್ಟು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ ಅಂತಂದರೆ ನಿಮ್ಗೆ ಇನ್ನು ಮುಂದಕ್ಕೆ ಯಾವುದೇ ಥರ ನೋವು ತೊಂದರೆ ಬಾರ್ದಾಗ ನೋಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ. So beautiful. So ಇವಾಗ ಓಯ್ ಸಾರಿ ಸಾರಿ <laughs> ಓಕೆ. ಸೊ ಮಾ ದುರ್ಗಾ, ಓಕೆ, ಏನು ಬ್ಲೆಸ್ಸಿಂಗ್ ಕೊಡ್ತಿದ್ದಾರೆ, ಇದೇ wonderful blessing. Oh my god, I am getting emotional actually. ಇದು ತುಂಬ ಚೆನ್ನಾಗಿದೆಪ್ಪ ಎನರ್ಜಿ ಮಾತ್ರ. ಇದು ಯಾರ ಎನರ್ಜಿ ಗೊತ್ತಿಲ್ಲ. ಆಮೇಲೆ ಕಮೆಂಟಲ್ಲಿ ಹಾಕಿ ಆಯಿತಾ, ಯಾರ ಲೈಫ್ ಚೇಂಜ್ ಆಗುತ್ತೆ, ಸದ್ಯದಲ್ಲೇ ಚೇಂಜಸ್ ಬರ್ತಾ ಇದೆ, 100% ಚೇಂಜಸ್ ಬರ್ತಾ ಇದೆ. ಆ ಥರ ಎನರ್ಜಿ ಪಿಕ್ ಆಗ್ತಾ ಇದೆ ಅಂದರೆ ನಿಮಗೆ ಅರ್ಥ ಆಗುತ್ತೆ ನೀವು ಏನೆಲ್ಲ ಅನುಭವಿಸಿದ್ದೀರಾ. ನೈನ್ ಆಫ್ ವಾಂಡ್ಸ್ ಬಂದಿದೆ ನೋಡಿ. ಸೊ ಎಷ್ಟು ಅನುಭವಿಸ್ಬಿಟ್ಟಿದ್ದೀರಾ ಅಂತಂದರೆ ಹೇಳೋಕ್ಕಾಗಲ್ಲ. Emperor ಥರ ಆಗಿದ್ದೀರಾ ಇವಾಗ ಅಂದರೆ ಅಷ್ಟು ಸ್ಟ್ರಾಂಗ್ ಆಗಿದ್ದೀರಾ ಎಲ್ಲ ಥರನೂ, ಓಕೆನಾ? It's not just ಬರೀ ದುಡ್ದಿರೋದು ಒಂದೇ ಅಲ್ಲ, ಎಮೋಷನಲಿ ಸ್ಟ್ರಾಂಗ್ ಆಗಿಬಿಟ್ಟಿದ್ದೀರಾ. ಯಾರು ಏನೇ ಮಾತಾಡೋಕ್ಕೆ ಬಂದ್ರೂ ನಿಮಗೆ ಗೊತ್ತು ಯಾವ ಥರ ಹೆಂಗೆ ರಿಪ್ಲೈ ಮಾಡಬೇಕು, ಯಾವ ಥರ ಇರಬೇಕು, ಏನು ಅಂತ. ತುಂಬ ಮೆಚೂರ್ಡ್ ಲುಕ್ ಇದು ಅಪ್ಪ ಓ ಗಾಡ್, ಹರ್ಮಿಟ್ ಬಂದಿದೆ ನೋಡಿ. ಸೊ ಇದು 9 9 9 9 9. ಸೊ ಎನಿ ಟೈಮ್ ನಿಮ್ಗೊಂದು ಹೊಸ ಸುದ್ದಿ ಬರುತ್ತೆ, ಎನಿ ಟೈಮ್. ಓಕೆ, ನೋಟ್ ಮಾಡ್ಕೊಳ್ಳಿ ಆಯಿತಾ. ಸೂಪರ್ ಎನರ್ಜಿ ಕ್ಲೇಮ್ ಮಾಡಿ, ಖಂಡಿತ ಕ್ಲೇಮ್ ಮಾಡಿ. ವಾಹ್, I am becoming so emotional. <laughs> What else ಮಾ, what else blessings Baba? <laughs> Okay, ಇದು ಮಾ ಕಾಳಿ, ಓಕೆನಾ? Blessings of good health. Health ಆಗ್ಬಿಡ್ತು, ವೆಲ್ತ್ ಆಯಿತು, ಹೇಳಿದ್ನಲ್ಲ, ದುಡ್ಡಿನ ಸುರಿಮಳೆ, ಮನಸ್ಸಿನಿಂದ ಸಂತೋಷ ಯಾವ ಥರ ಅಂದರೆ ವಾ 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 ಥರ. ಈಗ ನೋಡಿದ್ರೆ blessings of health, good health ಅಂತೆ. ಹೆಲ್ತ್, ಹಾಂ, ಇನ್ನೇನು ಬೇಕು? ಇನ್ನೇನು, ಇನ್ನೊಂದು ತೆಗಿತೀನಿ ರೀ, ಇನ್ನೊಂದು ಬ್ಲೆಸ್ಸಿಂಗ್ ನೋಡ್ಬಿಡೋಣ ಎಂಪರರ್ಗೋಸ್ಕರ. <laughs> Okay Baba, please bless one more blessing ಅಮ್ಮ. ರಕ್ಷಾ ಕಾಳಿ. ನಾ ಹೇಳಿದ್ನಲ್ಲ ನಿಮಗೆ, ಮನೆಯಿಂದ ನೀವು ಏನು ಲೈಕ್ ಹೆಂಗೆ ಅಂತಂದರೆ ಯಾವುದೇ ಥರ ಒಂದು ಇದು this is health also, okay? Health problem create ಮಾಡೋದು, ಮನೆಯಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಮಾಡೋದು, ಜಗಳ ಕದನ, ದುಡ್ಡು ಕಾಸಿಗೆ ಪ್ರಾಬ್ಲಮ್ಮು, ಹೆಲ್ತ್ ಇಶ್ಯೂಸು, ಏನೇನು ಪ್ರಾಬ್ಲಮ್ಸು ಹೆಸರು ಹೇಳಿ ಅದು ಆ ಕಾರ್ಡು, ಅರ್ಥ ಆಯ್ತಾ? ಸೊ ಆ ಥರ ಎಲ್ಲ ಇದು ಮಾಡಿಬಿಟ್ರು. ಸೊ ಇವಾಗೇನು ಹೇಳ್ತಾರೆ, ರಕ್ಷಾ ಕಾಳಿ ಅಂತ ಬರ್ತಾ ಇದೆ ನೋಡಿ ಇಲ್ಲಿ. ಅಂದರೆ blessings of protection from natural disaster and accidents. So ಇದು ಆಕ್ಸಿಡೆಂಟ್ಸ್ ಪರ್ಪಸ್ ಆಗಿರೋ ಆಗಿರ್ಬೋದು ಅಥವಾ ಮಾಡಿರೋದು ಇರ್ಬೋದು, ಓಕೆನಾ? ಅಂದರೆ ನೆಗೆಟಿವಿಟಿ ಇಲ್ಲಿ ಕಾಣ್ತಾ ಇದೆ, ನೆಗೆಟಿವಿಟಿನೂ ಇದೆ, ಆಯಿತಾ? ನೆಗೆಟಿವಿಟಿನೂ ಇತ್ತು ಸಿಕ್ಕಾಪಟ್ಟೆ. ಸೊ ನಿಮಗೆ ಗ್ರೀಫ್ ಅಂತ ಬಂದಿದೆ, ಮತ್ತು ಇದು ಫೈವ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸಿಕ್ಕಾಪಟ್ಟೆ ಅನುಭವಿಸಿದ್ದೀರಪ್ಪ, I can see actually ತುಂಬ ಅನುಭವಿಸ್ಬಿಟ್ಟಿದ್ದೀರಾ. ಎಷ್ಟು ಹಿಂಸೆ ಪಟ್ಕೊಂಡು ನೊಂದ್ಕೊಂಡು ಒಬ್ಬರೇ ಒದ್ದಾಡಿದ್ದೀರಾ ಅಂತಂದರೆ ಇವಾಗ ಎಲ್ಲ 9 9 9 9 ಬರ್ತಾ ಇದೆ. ಇನ್ನೇನು 9 ಆದಮೇಲೆ 10 ಕ್ಲೋಸ್, ಅಲ್ಲಿಗೆ 1 ಅಂದರೆ ಆ್ಯಕ್ಚುಲಿ ಅಗೇನ್ 11 11 ಪೋರ್ಟಲ್ ಓಪನ್ ಆಗ್ತಾ ಇದೆ. Blessings of good health, wealth, happiness, joy, fool card, new life, abundance and protection. ಇನ್ನೇನು ಬೇಕು? ಎಂಜಾಯ್ ಮಾಡಿ Emperor, ಎಂಜಾಯ್ <laughs> ಅಷ್ಟೇ. ಓಕೆ, ಸೊ ಇದಂತೂ wonderful energy, I loved it. So ನಿಮಗೆಲ್ಲ ಹೇಗೆ ಅನ್ನಿಸ್ತು ಹೇಳಿ, ಓಕೆನಾ? ಸೊ ಓಕೆ, ಇಲ್ಲಿ ತನಕ ನೋಡಿದ್ದೀರಾ, ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಇನ್ನೊಂದು ವಿಶೇಷ ವಿಡಿಯೋ ಜೊತೆ ಮತ್ತೆ ವಾಪಸ್ ಆಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ, ಹಾಗೆ ಮುಂದೆ ಬರೋ ವಿಡಿಯೋಸ್ ಜೊತೆಗೇ ಇರಿ, ಓಕೆನಾ? ಆ್ಯಂಡ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much, subscribe ಮಾಡೋದು ಮರಿಬೇಡಿ. Thank you, bye emperors. <laughs>